ಸಂತಾನೋತ್ಪತ್ತಿ ಆರೋಗ್ಯದಲ್ಲಿ ಪ್ರಮುಖವಾಗಿದ್ದು, ಅದರಲ್ಲೂ ಪುರುಷರಿಗೆ ವೀರ್ಯಾಣುಗಳ ಸಂಖ್ಯೆ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಆರೋಗ್ಯಕರ ವೀರ್ಯಾಣುಗಳ ಸಂಖ್ಯೆ ನಿಮ್ಮ ಫಲವತ್ತತೆಗೆ ಬಲ ನೀಡುತ್ತೆ. ಹಾಗಾದ್ರೆ ನಿಮ್ಮ ಆಹಾರದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡಿಕೊಂಡರೆ ವೀರ್ಯಾಣುಗಳ ಸಂಖ್ಯೆ ಹೆಚ್ಚಿಸಬಹುದು ಅಂತ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ನೋಡಿ. ಮೊದಲನೇದಾಗಿ ಹಣ್ಣುಗಳು ಹಾಗೆ ತರಕಾರಿಗಳು. ಕಿತ್ತಳೆ, ಅವಕಾಡೋ, ಸೊಪ್ಪು ಹಾಗೂ ಇತರ ಹಣ್ಣು ಮತ್ತೆ ತರಕಾರಿಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿ ಇರುತ್ತೆ. ವಿಟಮಿನ್ ಬಿ, ಸಿ ಹಾಗೆ ಇ ಅಂತಹ ಪೋಷಕಾಂಶಗಳು ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇವು ವೀರ್ಯಾಣುಗಳ ಚಲನಶೀಲತೆಯನ್ನ ಹೆಚ್ಚಿಸುತ್ತೆ, ಹಾಗೆ ಜೀವಕೋಶಗಳ ಹಾನಿಯಿಂದ ಕೂಡ ರಕ್ಷಣೆ ನೀಡುತ್ತೆ. ನಿಮ್ಮ ದೈನಂದಿನ ಆಹಾರದಲ್ಲಿ ಯಥೇಚ್ಛವಾಗಿ ಹಣ್ಣು ಮತ್ತೆ ತರಕಾರಿಗಳನ್ನ ಸೇವಿಸಿ. ನಂತರ ಇರೋದು ಕೊಬ್ಬಿನಾಂಶವಿರುವಂತಹ ಮೀನುಗಳು. ಸಾರ್ಡಿನ್, ಸಾಲ್ಮನ್ ಅಂತಹ ಮೀನುಗಳಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಸಮೃದ್ಧವಾಗಿರುತ್ತೆ. ಈ ಆರೋಗ್ಯಕರ ಕೊಬ್ಬುಗಳು ವೃಷಣಗಳಿಗೆ ರಕ್ತ ಪರಿಚಲನೆಯನ್ನ ಸುಧಾರಣೆ ಮಾಡುತ್ತೆ. ಜೊತೆಗೆ ವೀರ್ಯಾಣುಗಳ ಸಂಖ್ಯೆ ಹಾಗೆ ಗುಣಮಟ್ಟವನ್ನ ಹೆಚ್ಚಿಸೋದಕ್ಕೆ ನೆರವಾಗುತ್ತೆ. ವಾರದಲ್ಲಿ ಒಂದೆರಡು ಬಾರಿಯಾದರೂ ಇವುಗಳನ್ನ ಸೇವಿಸಿ. ಇನ್ನೊಂದು ಪ್ರಮುಖವಾಗಿ ನೀವೆಲ್ಲ ಯೋಚಿಸ್ತಾ ಇರುವಂತಹ ಬೆಳ್ಳುಳ್ಳಿ. ಹೌದು, ಇದು ಕೇವಲ ಅಡುಗೆಗೆ ರುಚಿ ನೀಡೋದಷ್ಟೇ ಅಲ್ಲದೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದರಲ್ಲಿರುವಂತಹ ಎಲಿಸಿನ್ ಎನ್ನುವಂತಹ ಸಂಯುಕ್ತಗಳು ವೃಷಣಕ್ಕೆ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ, ಹಾಗೆ ವೀರ್ಯಾಣುಗಳ ಹಾನಿಯನ್ನ ತಡೆಯುತ್ತೆ. ಇದರ ಜೊತೆಗೆ ಸೆಲೇನಿಯಂ ವೀರ್ಯಾಣುಗಳ ಚಲನಶೀಲತೆಯನ್ನ ಹಾಗೆ ಪ್ರಮಾಣವನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಒಣ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸ್ ಇವು ಕೂಡ ವೀರ್ಯಾಣುಗಳ ಸಂಖ್ಯೆಯನ್ನ ಹೆಚ್ಚಿಸೋದಕ್ಕೆ ಸಹಕಾರಿ. ವಾಲ್ನಟ್, ಬಾದಾಮಿ ಹಾಗೆ ಹೇಸಲ್ ನಟ್ಗಳಂತಹ ಬೀಜಗಳು ವೃಷಣಗಳಿಗೆ ರಕ್ತ ಪರಿಚಲನೆಯನ್ನ ಹೆಚ್ಚಿಸಿ ವೀರ್ಯದ ಪ್ರಮಾಣವನ್ನ ಸುಧಾರಣೆ ಮಾಡುತ್ತೆ. ವಾಲ್ನಟ್ ನಲ್ಲಿ ಅರ್ಜಿನೈನ್ ಎನ್ನುವಂತಹ ಸಂಯುಕ್ತ ಜೊತೆಗೆ ವಿಟಮಿನ್ B6 ಹಾಗೆ ವಿಟಮಿನ್ B9 ಯಥೇಚ್ಛವಾಗಿ ಇರುತ್ತೆ. ಇದು ವೀರ್ಯಾಣುಗಳ ಚಲನಶೀಲತೆಯನ್ನ ಹಾಗೆ ಪುನರುತ್ಪಾದನೆಯ ಉತ್ತೇಜನ ಮಾಡುತ್ತೆ. ಕೊನೆಯದಾಗಿ ಬೀಜಗಳು. ಹೌದು, ಸೀಡ್ಸ್. ಕುಂಬಳಕಾಯಿ ಬೀಜ, ಚಿಯಾ ಸೀಡ್ಸ್ ಹಾಗೆ ಅಗಸೆ ಬೀಜ ಅಥವಾ ಫ್ಲಾಕ್ಸ್ ಸೀಡ್ಸ್ ಇವುಗಳಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಹೆಚ್ಚಾಗಿ ಇರುತ್ತೆ. ಜೊತೆಗೆ ಆಂಟಿ ಆಕ್ಸಿಡೆಂಟ್ಗಳು ಕೂಡ ಹೇರಳವಾಗಿ ಇರುತ್ತೆ. ಈಗಾಗಲೇ ನಾನು ಮೀನಿನ ಬಗ್ಗೆ ಮಾತಾಡ್ತಾ ಇದ್ದೆ. ನೀವು ವೆಜಿಟೇರಿಯನ್ ಆಗಿದ್ರೆ ವೆಜಿಟೇರಿಯನ್ ಸೋರ್ಸ್ ಆಗಿರುವಂತಹ ಈ ಸೀಡ್ಸ್ ಅನ್ನ ನಿಮ್ಮ ಆರೋಗ್ಯಕರ ಆಹಾರದ ಭಾಗವಾಗಿ ಸೇವಿಸಬಹುದು. ಇವುಗಳ ಸೇವನೆಯಿಂದಾಗಿ ಸ್ಪರ್ಮ್ ನ ಪ್ರಮಾಣ ಹಾಗೆ ಗುಣಮಟ್ಟ ಹೆಚ್ಚಿಸೋದಕ್ಕೆ ಸಹಾಯವಾಗುತ್ತೆ. ಆದ್ರೆ ನೀವು ನೆನಪಿನಲ್ಲಿ ಇಡಬೇಕಾಗಿರೋದು ಆರೋಗ್ಯಕರ ಆಹಾರ ಸೇವನೆಯ ಜೊತೆಗೆ ಸಮತೋಲಿತ ಜೀವನ ಶೈಲಿ ಹಾಗೆ ನಿಯಮಿತ ವ್ಯಾಯಾಮ ವೀರ್ಯಾಣುಗಳ ಆರೋಗ್ಯಕ್ಕೆ ಕೊಡುಗೆ ನೀಡುತ್ತೆ. ಹಾಗಾಗಿ ಈಗಾಗಲೇ ಹೇಳಿರುವಂತಹ ಆಹಾರಗಳನ್ನ ನಿಮ್ಮ ದಿನಚರಿಯ ಭಾಗವಾಗಿ ಸೇವನೆಯನ್ನ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಈ ವಿಡಿಯೋ ಹೇಗನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.